ಈ ನಮ್ಮ ಮುಷ್ಕರದ ಆ, ಉದ್ದೇಶ ಈ ಹಿಂದೆ ಆ, ಸೆಪ್ಟೆಂಬರ್ ತಿಂಗಳಿನಲ್ಲಿ ಆ, ಮುಷ್ಕರವನ್ನು, ಒಂದನೇ ಹಂತದ ಮುಷ್ಕರವನ್ನು ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳು ರಾಜ್ಯಾದ್ಯಂತ ಆ, ಸತತವಾಗಿ ಕರ್ತವ್ಯಕ್ಕೆ ಆ, ಎಂಟು ದಿನ ಗೈರು ಹಾಜರಾಗಿ ಆ, ಮುಷ್ಕರದಲ್ಲಿ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಆ, ಮಾತುಕತೆಗೆ ಸರ್ಕಾರದ ವತಿಯಿಂದ ಕರೆದು ಆ, ಗ್ರಾಮಾಡಳಿತಾಧಿಕಾರಿಗಳ ಸಮಸ್ಯೆಗಳಿಗೆ ಆ, ನಾವು ಸ್ಪಂದಿಸ್ತೇವೆ ಅನ್ನುವಂಥ ಉದ್ದೇಶದಿಂದ ಎರಡು ಮೂರು ಹಂತದ ಸಭೆಗಳನ್ನು ಮಾಡಿದ್ರು. ಈ ಎಲ್ಲ ಸಭೆಗಳಲ್ಲಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ರಾಜ್ಯ ಪ್ರತಿನಿಧಿಗಳು ಹಾಗೂ ಎಲ್ಲ ಜಿಲ್ಲಾಧ್ಯಕ್ಷರು ಭಾಗವಹಿಸಿ ಮಾತನಾಡಿದ್ರು. ಆದರೆ ಗ್ರಾಮಾಡಳಿತಾಧಿಕಾರಿಗಳು ಮುಷ್ಕರ ಮಾಡಿದವರು ನಾವು. ಈ ಸಂದರ್ಭದಲ್ಲಿ ಸಮಿತಿ ರಚನೆ ಮಾಡಿದ್ರು. ಈ ಸಮಿತಿಯಲ್ಲಿ ನಮ್ಮ ಕಿಂಚಿತ್ತೂ ಗೌರವ ಕೊಡದೆ ನಮ್ಮ ಯಾವುದೇ ಗ್ರಾಮಾಡಳಿತಾಧಿಕಾರಿಗಳನ್ನು ಸಹ ಈ ಸಮಿತಿಯಲ್ಲಿ ಆ, ಸೇರ್ಪಡೆ ಮಾಡಿಕೊಂಡಿರಲಿಲ್ಲ. ಈ ಸಮಿತಿ ಮೂರು ತಿಂಗಳ ಒಂದು ಕಾಲಾವಧಿಯಲ್ಲಿ ಏ, ಗ್ರಾಮಾಡಳಿತಾಧಿಕಾರಿಗಳ ಸಮಸ್ಯೆಗೆ ಸಮಗ್ರವಾಗಿ ಪರಿಶೀಲಿಸಿ ವರದಿ ಕೊಡುವಂತೆ ಸರ್ಕಾರ ಆದೇಶ ಮಾಡಿದ್ರು ಸರ್ಕಾರದಿಂದ. ಆದರೆ ಆ ಸಮಿತಿ ಯಾವುದೇ ಒಂದು ಹಂತದ ಕೆಲಸಗಳು ಸಹ ಸಮಿತಿ ವತಿಯಿಂದ ಯಾವುದೇ ಆ, ಆಗಿಲ್ಲ. ಆ ಉದ್ದೇಶದಿಂದ ಇವತ್ತು ಇಡೀ ರಾಜ್ಯಾದ್ಯಂತ ನಾವು ಅನಿವಾರ್ಯವಾಗಿ ಬೀದಿಗೆ ಇಳುವಂತ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಆ, ಪ್ರಮುಖವಾಗಿ ನಮ್ಮ ಆ, ಬೇಡಿಕೆಗಳ ಸಲುವಾಗಿ ನಾವು ಈ ರಾಜ್ಯಾದ್ಯಂತ ಮುಷ್ಕರವನ್ನ ಕೈಗೊಂಡಿದ್ದೇವೆ. ಇದರಲ್ಲಿ ನಮ್ಮ ಪ್ರಮುಖ ಬೇಡಿಕೆ ಅಂತ ಹೇಳುವುದಾದ್ರೆ ಮೂಲಭೂತ ಸೌಕರ್ಯಗಳು. ಆ, ಸರ್, ಎಲ್ಲರಿಗೂ ಗೊತ್ತಿದೆ, ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಕಂದಾಯ ಇಲಾಖೆಯಲ್ಲಿ ತಳಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ, ರಾಜ್ಯಾದ್ಯಂತ ಸುಮಾರು ಆ, ಒಂಬತ್ತು ಸಾವಿರ ಗ್ರಾಮಾಡಳಿತಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಇದರಲ್ಲಿ ಐದು ಸಾವಿರ ಗ್ರಾಮಾಡಳಿತಾಧಿಕಾರಿಗಳು ಮಹಿಳಾ ಗ್ರಾಮಾಡಳಿತಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಕಚೇರಿಯ ಅವಧಿಯಲ್ಲಿ ನಾವು ಕೆಲಸ ಮಾಡಬೇಕಾದ್ರೆ ಕನಿಷ್ಠ ಪಕ್ಷ ಇರಬೇಕಾದಂತ ಮೂಲಭೂತ ಸೌಕರ್ಯಗಳೇ ನಮ್ಮ ಕಚೇರಿಗಳಲ್ಲಿ ಇಲ್ಲ. ಉತ್ತಮ ಕಟ್ಟಡಗಳಿಲ್ಲ, ಆ, ಉತ್ತಮ ಪೀಠೋಪಕರಣಗಳಿಲ್ಲ ಹಾಗೂ ಕಚೇರಿ ಅವಧಿಯಲ್ಲಿ ಬೇಕಾಗಿರ್ತಕ್ಕಂಥ ವಾಶ್ರೂಮ್ ಕನಿಷ್ಠ ಸೌಲಭ್ಯನೂ ಸಹ ಗ್ರಾಮಾಡಳಿತಾಧಿಕಾರಿಗಳು ಇಲ್ಲ. ಈ ಸೌಲಭ್ಯನ ಸರ್ಕಾರ ಒದಗಿಸಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಆಗ್ರಹ ಪಡ್ ಆಗ್ರಹ ಮಾಡ್ತೇವೆ.